ಯಾರ್ ನೀವು?
ರಮೇಶ್ ಅವ್ರ ಮನೆ ಇದೇ ಅಲ್ವಾ?
ಹೌದು ಇದೆ. ನೀವು?
ನಾನು ರಮೇಶ್ ಅವ್ರ ಫ್ರೆಂಡ್ ಇವರೇ.
ಓಹೋ.
ರಮೇಶ್ಗೆ ತುಂಬ ಮೈಗುಷಾರಿಲ್ಲ ಅಂತ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಅದಕ್ಕೆ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಓ ಹಾಗಾ, ಒಳಗ್ ಬನ್ನಿ. ಬನ್ನಿ.
ಹಾಂ. ರಮೇಶ್, ರಮೇಶ್,
ಡಿಸ್ಟರ್ಬ್ ಮಾಡ್ಬೇಡಿ, ಅವರು ರೆಸ್ಟ್ ತಗೊಳ್ಳಿ.
ಇವನ್ಗೆ ಹೇಗಿದೆಲ್ಲ ಆಯಿತು?
ಇವರು ಯಾವಾಗ ನಂಗೆ ಟೆರೆಸ್ ಮೇಲೆ ಹೋಗಿ ಆಸ್ ಯೂಶುವಲ್ ಡ್ರಿಂಕ್ಸ್ ಮಾಡ್ತಿದ್ರು.
ಹಾಂ,
ನಾನು ಕಿಚನಲ್ಲಿ ಅಡ್ಗೆ ಕೆಲಸ ಮಾಡ್ತಿದ್ದೆ. ಮೇಲಿಂದ ಸಡನ್ ಆಗಿ ಏನೋ ಸೌಂಡ್ ಬಂತು. ಏನಾಯ್ತು ಅಂತ ಹೋಗಿ ನೋಡ್ದಾಗ ಇವರು ಕೆಳಗ್ ಬಿದ್ದಿದ್ರು. ನನಗೇನೂ ಅರ್ಥ ಆಗ್ಲಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಇವ್ರನ್ನ ಅಡ್ಮಿಟ್ ಮಾಡ್ಬಿಟ್ಟೆ. ಡಾಕ್ಟರ್ ಇವ್ರನ್ನ ಚೆಕ್ ಮಾಡಿ ಬ್ಯಾಕ್ ಬೋನ್ ಫ್ರ್ಯಾಕ್ಚರ್ ಆಗಿದೆ ಅಂದ್ಬಿಟ್ರು.
ಇದೆಲ್ಲ ಇವನಿಗೆ ಬೇಕಿತ್ತಾ ಹೇಳಿ? ನಾನು ಎಷ್ಟೋ ಸರಿ ಇವನಿಗೆ ಕುಡಿಬೇಡ ಅಂತ ಹೇಳಿದ್ದೀನಿ, ಆದರೆ ನನ್ನ ಮಾತು ಒಂದ್ಸರಿನೂ ಕೇಳಲೇ ಇಲ್ಲ. ಬೇರೆ ಏನಾದರೂ ಟ್ರೀಟ್ಮೆಂಟ್ ಕೊಟ್ಟರೆ ಇವನು ಎದ್ದು ನಡೆಯೋ ಚಾನ್ಸ್ ಇದೆ ಅಂತ ಡಾಕ್ಟರ್ ಏನಾದರೂ ಹೇಳಿದ್ರಾ?
ಪಾಸಿಬಿಲಿಟಿ ಇದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಅದಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ನಮ್ಮ ಮಕ್ಳು ಎಜುಕೇಶನ್ಗೆನೆ ವರ್ಷ ವರ್ಷ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಿದೆ. ಇದ್ರಲ್ಲಿ ಬೇರೆ ಇವ್ರಿಗಂತ ಖರ್ಚು, ಹಾಸ್ಪಿಟಲ್ ಮಾತ್ರೆ ಮದ್ದು ಅಂತ ಅದಕ್ಕೆಲ್ಲ ತುಂಬಾನೇ ಖರ್ಚಾಗತ್ತೆ. ದುಡ್ಡಿಲ್ದೆ ನಾನು ಏನ್ ಮಾಡ್ಲಿ?
ನಿನ್ನ ಕಷ್ಟ ಏನಂತ ನನಗೆ ಚೆನ್ನಾಗಿ ಗೊತ್ತಿದೆ. ತಗೊಳ್ಳಿ, ಬರೋ ದಾರಿಲಿ ಫ್ರೂಟ್ಸು ಬಿಸ್ಕೆಟ್ಸ್ ಎಲ್ಲ ಇದೆಲ್ಲ ನಾನು ತಗೊಂಬಂದೆ, ಸುಮ್ಮನೆ ತಗೊಳ್ಳಿ.
ಕೂತ್ಕೊಳ್ಳಿ, ನಾನು ಟೀ ತರ್ತೀನಿ.
ಹಾಂ ಸರಿ, ತಗೊಂಬನ್ನಿ.
ಹ್ಮ್.
ಲಡ್ಡು ಥರ ಒಂದು ಹೆಂಡತಿ ಇಟ್ಕೊಂಡು ಅನಾವಶ್ಯಕವಾಗಿ ಕುಡ್ಕೊಂಡು ಬಿದ್ದಿದ್ದಾನೆ. ಇವಾಗ ಯಾವುದಕ್ಕೂ ಉಪಯೋಗ ಇಲ್ಲದೆ ಹಿಂಗೆ ಸೊಂಟ ಮುರ್ಕೊಂಡು ಬಿದ್ದಿದ್ದಾನೆ. ಹ್ಮ್, ಎಲ್ಲ ಟೈಮು. ಹ್ಮ್ ಹ್ಮ್ ಏನಿವ್ರೆ,
ಹಾಂ ಹಾಂ ಬನ್ನಿ.
ಏನು ಟೀ ಮಾಡಿದ್ರಾ?
ಹಾಂ, ನೀವು ಕೂತ್ಕೊಳ್ಳಿ, ಎರಡೇ ನಿಮಿಷದಲ್ಲಿ ರೆಡಿ ಆಗತ್ತೆ.
ಏನು ಅವಸರ ಇಲ್ಲ, ನಿಧಾನವಾಗಿ ಮಾಡಿ. ನಿಮಗೇನು ಸಹಾಯ ಬೇಕಿದ್ರೂ ಬೇಸರ ಇಲ್ಲದೆ ಕೇಳಿ, ನಾನು ನಿಮಗೆ ಮಾಡೋದಕ್ಕೆ ಕಾಯ್ತಾ ಇದ್ದೀನಿ. ಏನೇ ಇದ್ರೂ ಓಪನ್ ಆಗಿ ಹೇಳಿ.
ಹ್ಞೂ, ನನ್ನ ಮೇಲಿಂದ ಕೈ ತೆಗೀರಿ.
ನಿಮ್ಮ ಗಂಡ ಇವಾಗ ಎದ್ದು ನಡೆಯೋ ಪರಿಸ್ಥಿತಿಯಲ್ಲಿ ಇಲ್ವಲ್ಲ, ಈ ರೀತಿ ಸಮಯದಲ್ಲಿ ನಿನ್ಗೆ ಆರಾಮಾಗ್ತಾನೆ ಇರಬೇಕು. ಏನ್ ಸಹಾಯ ಬೇಕಿದ್ರು, ಏನ್ ಹೆಲ್ಪ್ ಬೇಕಿದ್ರು ಧಾರಾಳವಾಗಿ ನನ್ನ ಹತ್ರ ಕೇಳು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ.
ಮೊದಲು ಮೇಲಿಂದ ಕೈ ತೆಗೀರಿ.
ಆ ಏನು ಏನಾಯ್ತು? ಆ
ನೀವು ನನ್ನ ಗಂಡನ್ನ ಫ್ರೆಂಡನ್ನೋ ಒಂದೇ ಕಾರಣಕ್ಕಾಗಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು. ಹೀಗೊಬ್ರು ಕಷ್ಟದಲ್ಲಿದ್ದಾಗ ಅದನ್ನ ಅಡ್ವಾಂಟೇಜಾಗಿ ತಗೋಬೇಡಿ. ಟೀ ಕೊಡ್ತೀನಿ, ಕುಡಿದ್ಬಿಟ್ಟು ಹೊರಡಿ.
ಒಂದ್ ಹುಡ್ಗಿಗೆ ಗಂಡ ಸರಿ ಇಲ್ಲ ಅಂದ್ರೆ ಅದನ್ನೇ ಕಾರಣವಾಗಿಟ್ಕೊಂಡು ಮಿಸ್ಯೂಸ್ ಮಾಡ್ತಾರೆ. ಇಂತಹ ಗಂಡ್ಸನ್ನ ನೋಡ್ದಾಗ ಗಂಡಸ್ರತ್ರ ಮಾತಾಡಕ್ಕೆ ಭಯ ಆಗತ್ತೆ. ಛೆ, ಎಂಥ ಜನ್ಮನೋ ಇವ್ರದು.